Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಮೀನಾ ಬೇಗ ಹೋಗಿ ರೆಡಿಯಾಗು, ಮೊದಲು ಹೋಗೋಣ ಬಾರಮ್ಮ ಅಂತ ಸೂರ್ಯ ಕರೀತಾನೆ. ಅಯ್ಯೋ ಬಿಡ್ರಿ, ಕೆಲಸ ಇದೆ, ಎಲ್ಲಿಗೆ ಹೋಗೋಣ ಅಂತ ಹೇಳ್ತಾ ಇದ್ದೀರಾ ನೀವು ಅಂತ ಮೀನಾ ಕೇಳ್ತಾಳೆ. ಅದೇ ಪೌಡ್ರಮ್ಮ 2 ಲಕ್ಷ ದುಡ್ಡು ಕೊಟ್ಟಿದ್ದಾಳಲ್ಲ, ಅದರಲ್ಲಿ ಹೋಗಿ ಒಡವೆ ತೊಗೊಂಡು ಬರೋಣ. ಮೊದಲೇ ನಿನ್ನ ಹತ್ರ ಏನು ಒಡವೆ ಇಲ್ಲ, ಆ 2 ಲಕ್ಷ ಕೊಟ್ಟಿದ್ದಾರಲ್ಲ ಅದರಲ್ಲಿ ಆದಷ್ಟು ಬೇಗ ಹೋಗಿ ಏನಾದರೂ ಒಡವೆ ತಗೊಂಬರೋಣ. ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಆ ದುಡ್ಡು ಕೂಡ ಇರೋದಿಲ್ಲ. ಆ ಪೆಂಗೆ ಅದನ್ನ ಹೆಂಗಾದ್ರೂ ಮಾಡಿ ಎಗರಿಸ್ಬಿಡ್ತಾನೆ. ಅಯ್ಯೋ ರೀ, ಹಿಂಗ್ಯಾಕೆ ಆಡ್ತಾ ಇದ್ದೀರಾ, ಈ ಥರ ಎಲ್ಲ ಯಾಕೆ ಮಾತಾಡ್ತಿದ್ದೀರಾ, ಹಾಗೆಲ್ಲ ಏನೂ ಇಲ್ಲ, ಆ ದುಡ್ಡನ್ನ ಎತ್ತಿಟ್ರಾಯ್ತು ಅಂತ ಮೀನಾ ಹೇಳ್ತಾಳೆ. ಅಯ್ಯಯ್ಯೋ, ಅವ್ನು ಮಾತ್ರ ನಂಬಕ್ಕಾಗಲ್ಲ, ಮನೇಲಿ ದುಡ್ಡಿದ್ರೆ ಅಷ್ಟು ಒಳ್ಳೇದಲ್ಲ, ಆ ಪೆಂಗೆ ಯಾವಾಗ ಬೇಕಾದರೂ ಅದನ್ನ ಎತ್ಕೊಂಡು ಹೊರಟೋಗ್ತಾನೆ. ಪೌಡ್ರಮ್ಮನ ಮೇಲೆ ಸ್ವಲ್ಪ ನಂಬಿಕೆ ಇದೆ, ಅವಳೊಂಥರ ಸ್ವಾಭಿಮಾನಿ, ಅದಕ್ಕೆ ದುಡ್ಡನ್ನ ವಾಪಸ್ ಕೊಟ್ಟಿದ್ದಾಳೆ. ಅಕಸ್ಮಾತ್ ಆ ಪೆಂಗೆ ಏನಾದ್ರು ಆಗಿದ್ದಿದ್ರೆ ಈ ದುಡ್ಡು ನಮಗೆ ವಾಪಸ್ ಬರ್ತಾ ಇರಲಿಲ್ಲ. ಬಾ ಹೋಗ್ಬಿಡೋಣ, ಬೇಗ ಹೋಗಿ ತಂದ್ಬಿಡೋಣ ಬಾ ಅಂತ ಸೂರ್ಯ ಹೇಳಿದಾಗ, ಅಯ್ಯೋ ಬೇಡ ರೀ, ಈಗ ನಮಗೆ ಚಿನ್ನದ ಒಡವೆ ಅವಶ್ಯಕತೆ ಏನಿಲ್ಲ. ಅದು ಅಲ್ಲದೆ ನಾನು ಅತ್ತೆಗೆ ನನ್ನ ಗಂಡ ಕೊಡಿಸೋವರೆಗೂ ನಾನು ಒಡವೆ ಹಾಕಲ್ಲ ಅಂತ ಹೇಳಿದ್ದೀನಿ. ಅದೇ ಚಿನ್ನದ ದುಡ್ಡಲ್ಲಿ ನಾವು ಒಡವೆ ಹಾಕ್ಕೊಂಡ್ರೆ ಹೇಗೆ ಚೆನ್ನಾಗಿರಲ್ಲ ರೀ. ಅದಕ್ಕೋಸ್ಕರ ಈಗ ಇದನ್ನು ಹಾಗೆ ಎತ್ತಿಡೋಣ, ಈಗ ನನಗೆ ಒಡವೆ ಬೇಡ, ಯಾವುದಕ್ಕಾದರೂ ಬಳಸ್ಕೊಂಡ್ರಾಯ್ತು ಅಂತ ಮೀನಾ ಹೇಳ್ತಾಳೆ. ಓ, ಬೇರೆ ಯಾವುದಕ್ಕೆ ಬಳಸ್ಕೊಳೋದು? ಓ, ರೂಮ್ ಕಟ್ಟಬೇಕು ಅಂತಿದೆಯಲ್ಲ, ಅದಕ್ಕೆ ಬಳಸ್ಕೊಳ್ಳೋಣ. ಸರಿ ಆಯಿತು ಬಿಡು, ಇದನ್ನು ಹಾಗೆ ಎತ್ತಿಡ್ತೀನಿ ಅಂತ ಸೂರ್ಯ ಹೇಳ್ತಾರೆ. ಬೇಡ ರೀ, ರೂಮ್ ಕಟ್ಟೋಕ್ಕೆ ಏನಾದರೂ ಬೇಕಾದರೆ ನಾವೇ ನಿಧಾನಕ್ಕೆ ಜೋಡಿಸಿಟ್ಟು ರೂಮ್ ಕಟ್ಟೋಣ. ಮೊದಲು ನಾವು ಕಾರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ಕಾರ್ ತೊಗೊಂಬರೋಣ. ಕಾರಿಂದಾಗಿ ನಮಗೆ ಲಾಭ ಬರುತ್ತೆ, ತಿಂಗಳು ತಿಂಗಳು ಬಾಡಿಗೆ ಬರುತ್ತೆ. ಅದರಿಂದ ಬರೋ ಬಾಡಿಗೆ ದುಡ್ಡನ್ನ ನಾವು ರೂಮ್ ಕಟ್ಟೋಕ್ಕೆ ಕೂಡಿಡ್ಬೋದು. ಮೊದಲು ಈ ದುಡ್ಡಲ್ಲಿ ಹೋಗಿ ಕಾರ್ ತೊಗೊಂಬರೋಣ ಅಂತ ಹೇಳಿದಾಗ, ಹಾಗೆ ಹೇಳ್ತೀಯ ಮೀನಾ ನೀನು? ನಡುವೆ ದುಡ್ಡಲ್ಲಿ ನಾನು ಕಾರ್ ತೊಗೊಳ್ಳೋದು ಸರಿ ಅನ್ನಿಸ್ತಿಲ್ಲ ಮೀನಾ, ನನಗೆ ಬೇಡ ಅಂತ ಸೂರ್ಯ ಹೇಳಿದಾಗ, ಅಯ್ಯೋ ರೀ, ನೀವೇನು ಮಾತಾಡ್ತಾ ಇದ್ದೀರಾ ನೀವು, ಹಾಗೆಲ್ಲ ಏನೂ ಇಲ್ಲ, ನಂದು ಬೇರೆ ನಿಂದು ಬೇರೆ ಅನ್ನೋದೇನ್ರಿ, ಗಂಡ ಹೆಂಡತಿ ಅಂದಮೇಲೆ ಇಬ್ರದ್ದು ಒಂದೇ. ನಡುವೆ ಅಂದರೆ ಅದು ನಿಮಗೂ ಸೇರಿರುತ್ತೆ, ದಯವಿಟ್ಟು ಈ ಥರ ಎಲ್ಲ ಮಾತಾಡಬೇಡಿ. ಈ ಗಂಡನ ಕಷ್ಟಕ್ಕೆ ಹೆಂಡತಿ ಆದ್ರೇನೆ ಅದೊಂದು ಸಂಸಾರ ಅಂತ ಅನ್ಸ್ಕೊಳ್ಳುತ್ತೆ. ನೀ ಇವಾಗಲೇ ಹೋಗಿ ಕಾರ್ ತಗೊಂಬರೋಣ ಅಂತ ಮೀನಾ ಹೇಳ್ತಾಳೆ. ಕಾರೇನೋ ತಗೋಬೋದು ಮೀನಾ, ಆದರೆ ಸಕ್ಕರೆ ಈಗ ಅಪ್ಪ ಇಬ್ಬರು ಮಾತಾಡ್ತಾ ಇಲ್ಲ, ನಾವು ಅವ್ರು ಮಾತಾಡದೇ ಇರುವಾಗ ಹೋಗಿ ತೊಗೊಂಬರೋದು ಅಷ್ಟು ಸರಿಯಲ್ಲ. ಇಬ್ಬರು ಕೂಡ ಪೂಜೆಗೂ ಬರೋದಿಲ್ಲ, ಅವ್ರನ್ನ ಕಾರಲ್ಲಿ ಒಂದು ರೌಂಡ್ ಕೂಡ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಸೂರ್ಯ ಹೇಳಿದಾಗ, ಅದು ಸರಿನೇ, ಕೆಲಸ ಮಾಡೋಣ, ಮೊದಲು ಅತ್ತೆ ಮತ್ತೆ ಮಾವನ್ನ ಒಂದು ಮಾಡೋಣ, ಅವರಿಬ್ರು ಮಾತಾಡಿದ್ಮೇಲೆ ನಾವು ಹೋಗಿ ಕಾರ್ನ ತಗೊಂಬರೋಣ ಅಂತ ಮೀನಾ ಹೇಳ್ತಾಳೆ. ರಂಗನಾಥ್ ಹೊರಗಡೆ ಮಲಗಿರ್ತಾರೆ. ಅಪ್ಪ ಏನಪ್ಪ ಹೊರಗಡೆ ಮಕ್ಕಳೋದಕ್ಕ ನಾನು ನಮ್ಮ ರೂಮ್ನ ನಿಮಗೆ ಬಿಟ್ಕೊಟ್ಟಿದ್ದು, ನೀನ್ ಯಾಕಪ್ಪ ಹೊರಗಡೆ ಮಲಗಿದ್ಯಾ, ಒಳ್ಳೆ ಚಿಕ್ಕ ಮಗು ಥರ ಹಠ ಮಾಡ್ತೀಯಲ್ಲಪ್ಪ, ಹೋಗಪ್ಪ ರೂಮ್ ಒಳಗೆ ಮಲ್ಕ ಅಂತ ಸೂರ್ಯ ಹೇಳ್ತಾನೆ. ಹೌದು ಮಾವ, ನೀವು ಹೋಗಿ ಒಳಗಡೆ ಮಲ್ಕೊಳ್ಳಿ ಅಂತ ಮೀನಾ ಹೇಳಿದಾಗ, ಬೇಡ ಬೇಡ, ನಾನು ಇಲ್ಲೇ ಮಲ್ಕೊಳ್ತೀನಿ, ನಿಮ್ಮ ಪಾಡಿಗೆ ನೀವು ಹೋಗಿ ಮಲ್ಕೊಳ್ಳಿ, ಬೇಕಾದರೆ ನೀವೇ ರೂಮಲ್ಲಿ ಮಲ್ಕೊಳ್ಳಿ ಅಂತ ರಂಗನಾಥ್ ಹೇಳ್ತಾರೆ. ಆಗ ಅಲ್ಲಿಗೆ ಶಾಂತಿ ಬಂದು, ನನಗೋಸ್ಕರ ಯಾರು ನಿದ್ದೆಗಿಡೋದು ಬೇಡ, ರೂಮಿಂದ ಹೊರಗಡೆ ಬಂದು ಮಲಗೋದು ಬೇಡ, ನಾನೇ ಹೊರಗಡೆ ಸೋಫಾ ಮೇಲೆ ಮಲ್ಕೊತೀನಿ, ಅವರನ್ನ ಒಳಗಡೆ ರೂಮಲ್ಲಿ ಹೋಗಿ ಮಲ್ಗಕ್ಕೆ ಹೇಳು ಮೀನಾ ಅಂತ ಶಾಂತಿ ಹೇಳ್ತಾರೆ. ಆಗ ರಂಗನಾಥ್, ಬೇಡ ಮೀನಾ, ಅವಳನ್ನೇ ಹೋಗಿ ಒಳಗಡೆ ಮಲ್ಗಕ್ಕೆ ಹೇಳು ಅಂತ ರಂಗನಾಥ್ ಹೇಳ್ತಾರೆ. ಏನು ಇಬ್ಬರು ಮಧ್ಯದಲ್ಲಿ ಮೀನನ್ನು ನಿಲ್ಲಿಸ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನೀವು ನೀವೇ ಮಾತಾಡಬಾರ್ದಾ ಅಂತ ಸೂರ್ಯ ಹೇಳ್ತಾನೆ. ಏನು ಬೇಡ, ನಾನು ಯಾರ ಜೊತೆನೂ ಮಾತಾಡೋದಿಲ್ಲ ಅಂತ ಹೇಳಿದ್ದೀನಲ್ವಾ, ನಾನೇ ಒಳಗಡೆ ಹೋಗಿ ಮಲ್ಕೊತೀನಿ ಅಂತ ರಂಗನಾಥ್ ಅಲ್ಲಿಂದ ಹೋಗಿ ಮಲ್ಕೊಂತಾರೆ. ಆಗ ಮೀನಾ, ಅತ್ತೆ ನೀವು ಕೂಡ ಒಳಗಡೆ ಹೋಗಿ ಮಲಗ್ಬೋದಿತ್ತು ಅಂತ ಹೇಳಿದಾಗ, ನಾನು ಹೇಳಿದ್ದು ಅರ್ಥ ಆಗ್ಲಿಲ್ವಾ ನಿನಗೆ, ಇಲ್ಲೇ ಮಲ್ಕೊತೀನಿ, ನೀನು ಸುಮ್ಮನೆ ಇರೇ ಅಂತ ಶಾಂತಿ ಹೇಳ್ತಾರೆ ಅಂತೇಳಿ ಶಾಂತಿ ಸೋಫಾದ ಮೇಲೆ ಮಲಗ್ತಾರೆ. ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಕುಡಿತಾ ಶ್ರುತಿ ಹೇಳ್ತಾಳೆ, ಅತ್ತೆಗಿನ್ನೂ ಕೋಪ ಕಡಿಮೆ ಆಗಿಲ್ವಾ, ಅದು ಇನ್ನೂ ಕೋಪದಲ್ಲೂ ಇದ್ದಾರೆ, ಬೇಜಾರಲ್ಲೂ ಇದ್ದಾರೆ ಅಂತ ರೋಹಿಣಿ ಮತ್ತು ಮೀನಾ ಹೇಳ್ತಾರೆ. ಆಗ ಅವ್ರಿಗಂತೂ ತುಂಬಾನೇ ಕೋಪ ಬಂದಿದೆ, ಸೂರ್ಯ ಅಷ್ಟೆಲ್ಲ ಬೈದಿದ್ದಾರೆ, ಅವಮಾನ ಮಾಡಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಮತ್ತೆ ಬೈದೇ ಇರೋಕ್ಕಾಗುತ್ತಾ, ಮೀನು ನೋಡ್ವೇನಾ ಅವ್ರು ಹೆಂಗೋ ತಗೊಂಡೋಗಿ ಮಾರಿದ್ರು, ದೊಡ್ಡ ತಪ್ಪು. ಅದರಲ್ಲೂ ಲಕ್ಕಿ ಅಜ್ಜಿನ ಜೊತೆಗೆ ಮತ್ತೆ ಮೀನಾ ತವ್ರ ಮನೆಯವ್ರನ್ನ ಅಷ್ಟು ಕೇವಲವಾಗಿ ಮಾತಾಡಿದ್ದು ಇನ್ನೂ ದೊಡ್ಡ ತಪ್ಪು. ಅದಕ್ಕೋಸ್ಕರ ಅವರಿಗೆ ದೊಡ್ಡ ತಕ್ಕವಾದ ಶಿಕ್ಷೆ ಆಗಿದೆ, ಅವರಿಗೆ ಇನ್ನೂ ಅವಮಾನ ಆಗಲೇಬೇಕು, ಎಲ್ಲರೂ ಸೇರ್ಕೊಂಡು ಅವ್ರಿಗೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೈಬೇಕಾಯಿತು ಅಂತ ಶ್ರುತಿ ಹೇಳಿದಾಗ, ಶ್ರುತಿ ಏನು ಮಾತಾಡ್ತಿದ್ದೀರಾ, ಅತ್ತೆ ಕೇಳಿಸ್ಕೊಂಡ್ರೆ ಕೋಪ ಮಾಡ್ಕೊಳ್ಳಲ್ವಾ, ಏನು ಕತೆ ನಿಮ್ಮದು ಅಂತೇಳಿ ರೋಹಿಣಿ ಹೇಳ್ತಾಳೆ. ಏನಾರು ಅಂದ್ಕೊಳ್ಳಿ, ಅವ್ರು ಮಾಡಿದ್ದು ತಪ್ಪೇ ಅಲ್ವಾ, ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ಯಾರೇ ತಪ್ಪು ಮಾಡಿದ್ರು ಅದು ತಪ್ಪು ತಪ್ಪೇ. ದೊಡ್ಡವರಾಗಿ ಅವ್ರು ಈ ಥರ ಮಾಡಿದ್ದು ನನಗಂತೂ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಮೀನನ್ ಜಾಗದಲ್ಲಿ ನಾನಿದ್ದಿದ್ರೆ ತೆಗ್ದು ನಾಲ್ಕು ಬಾರಿಸ್ತಾ ಇದ್ದೆ, ಆದರೆ ಪಾಪ ಮೀನಾ ಅದನ್ನು ಸಹಿಸ್ಕೊಂಡು ಸುಮ್ಮನೆ ಇದ್ದಾರೆ. ಮೀನಂಗೆ ಎಷ್ಟೇ ಅವಮಾನ ಮಾಡಿದ್ರು ಏನು ಗೊತ್ತಿಲ್ಲದೆ ಇರೋ ಥರ ಇದ್ದಾರೆ. ನಿಮ್ಮ ಗಂಡ ಮನೋಜು ಮತ್ತು ಶಾಂತಿ ಅತ್ತೆಯಿಂದ ಮನೆಯಲ್ಲಿ ಎಷ್ಟೆಲ್ಲ ತೊಂದರೆ ಆಯಿತು, ಇದೆಷ್ಟೆಲ್ಲ ಜಗಳ ಆಡೋಕ್ಕೆ ಮನೋಜು ಮತ್ತು ಶಾಂತಿಯವರೇ ಕಾರಣ ಅಂತ ಶ್ರುತಿ ಹೇಳಿದಾಗ, ಶ್ರುತಿ ಬೇಡ ಬಿಡಿ, ಏನೋ ಮಾತಾಡಬೇಡಿ, ಅತ್ತೆ ಕೇಳಿಸ್ಕೊಂಡ್ರೆ ಸುಮ್ಮನೆ ಬೇಜಾರು ಮಾಡ್ಕೊತಾರೆ ಅಂತ ಮೀನಾ ಹೇಳಿದಾಗ, ಮೀನಾ ಅವರೇ ನೀವು ಇಷ್ಟೊಂದು ಸಾಫ್ಟ್ ಆಗಿರೋದಕ್ಕೆ ಇವರು ಎಲ್ಲ ಈ ಥರ ಆಡ್ತಾ ಇರೋದು, ಅತ್ತೆ ಈ ಸೀರಿಯಲ್ ಅತ್ತೆ ಥರನೇ ಆಡ್ತಾ ಇದ್ದಾರೆ, ನನ್ನ ಮೇಲೇನಾದರೂ ಈ ಥರ ಅಕ್ಕನ ಚಲಾಯಿಸಿದ್ರೆ ನಾನು ಮಾತ್ರ ಸುಮ್ಮನೆ ಬಿಡ್ತಿರ್ಲಿಲ್ಲ, ಅವ್ರ ಜುಟ್ಟು ಹಿಡ್ಕೊಂಡು ತಳ್ಳಿ ಅವ್ರನ್ನ ಬಿಸಾಕ್ಬಿಡ್ತಿದ್ದೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಏನು ಮಾತಾಡ್ತಿದ್ಯಾ ಶ್ರುತಿ ನೀನು, ಹೋಗ್ಲಿ ಬಿಡು, ಅವ್ರು ಮಾಡಿದ ತಪ್ಪೇ ಇರ್ಬೋದು, ಅದಕ್ಕೆ ಅವ್ರಿಗೆ ಇಷ್ಟೆಲ್ಲ ಅವಮಾನ ಮಾಡಬಾರ್ದು, ಅದು ಎಲ್ಲರ ಮುಂದೆ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ರಂಗನಾಥ್ ಕ್ಷಮೆ ಕೇಳಲೇಬೇಕು, ಇಲ್ಲಾಂದ್ರೆ ನಾನು ಮಾತಾಡಲ್ಲ ಅಂದಾಗ ಲಕ್ಕಿ ಕೂಡ ಬಂದು ಸಮಾಧಾನ ಮಾಡ್ತಾರೆ. ಶಾಂತಿ ಬಂದು ಎಲ್ಲರ ಹತ್ರನೂ ಕ್ಷಮೆ ಕೇಳ್ತಾರೆ. ಮೀನಾ ಹತ್ರ ಮಾತ್ರ ಕ್ಷಮೆ ಕೇಳೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ ಶಾಂತಿ. ಇಲ್ಲ ಅತ್ತೆ, ನನ್ನ ಹತ್ರ ಏನು ಕ್ಷಮೆ ಕೇಳೋದು ಬೇಡ ನೀವು ಅಂದಾಗ ಮೀನಾ ಕ್ಷಮಿಸ್ಬಿಡು ಅಂತ ಶಾಂತಿ ಹೇಳಿದಾಗ ಮೀನಂಗೆ ಆಶ್ಚರ್ಯ ಆಗುತ್ತೆ. ಅತ್ತೆ ನೀವು ನನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀರಿ. ಹಾಗೆ ಶಾಂತಿ ಜೊತೆಗೆ ಮನೋಜನು ಕೂಡ ಮೀನಾ ಮತ್ತು ಸೂರ್ಯ ಹತ್ರ ಕ್ಷಮೆ ಕೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.